ಪ್ರಥಮವಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯರ ಮಾಧ್ಯಮ ಮಿತ್ರರೇ, ನನ್ನ ಸಹೋದ್ಯೋಗಿಗಳೇ, ಬಂಧುಗಳೇ, ಭಗಿನಿಯರೇ, ಪ್ರಪ್ರಥಮವಾಗಿ ನಿಮಗೆಲ್ಲ ತಿಳಿದ ಹಾಗೆ ಒಂದು ಶಾರ್ಟ್ ನೋಟಿಸ್ನಲ್ಲಿ ಕರೆದಂಥ ಮೀಟಿಂಗ್. ಈಗಾಗಲೇ ಮಾಧ್ಯಮದಲ್ಲಿ ನೀವೆಲ್ಲ ಭಾಳಷ್ಟು ಪಬ್ಲಿಸಿಟಿ ಕೊಟ್ಟಿದ್ದೀರಿ. ಆದರೂ ಒಂದು ವಿಷಯ ನಿಮ್ಮೊಡನೆ ಸೇರಿಕೊಂಡು ಹಂಚಿಕೊಳ್ಳುವ ಅಂಥೇಳಿ ಒಂದು ತುರ್ತಾಗಿ ಕರೆದಂಥ ಮೀಟಿಂಗ್. ಕರ್ನಾಟಕ ಬ್ಯಾಂಕಿನ ಬಗ್ಗೆ ನಿಮಗೆ ಬಹಳಷ್ಟು ವಿಷಯ ಗೊತ್ತೇ ಇದೆ. ಆದರೂ ಒಂದು ವಿಷಯ ಹೇಳುವ ಅಂತ ಹೇಳಿಕೊಂಡು ನನಗೆ ನನ್ನ ಜೀವನದ ಒಂದು ಬಹಳ ಸುದಿನ ಅಂತ ನಾನು ಹೇಳ್ತೇನೆ. ಯಾಕೆ ಹೇಳಿದರೆ ನಮ್ಮ ಖಾಸಗಿ ಕ್ಷೇತ್ರದ ಒಂದು ಪ್ರತಿಷ್ಠಿತ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭಗೊಂಡು ಇಂದಿಗೆ ಸುಮಾರು ನೂರ ಒಂದು ವರ್ಷಗಳು ಒಂದು ಹಿಸ್ಟ್ರಿ ಇರುವಂಥ ಬ್ಯಾಂಕ್. ಈ ನಿಮಗೆ ಗೊತ್ತಿರುವ ಹಾಗೆ ಮಂಗಳೂರಿನಲ್ಲಿ ಸುಮಾರು ಐದು ಬ್ಯಾಂಕುಗಳು ಹುಟ್ಟಿ ಬೆಳೆದು ರಾಷ್ಟ್ರಾದ್ಯಂತದಿಂದ ಹಮ್ಮಿಕೊಂಡಿದೆ. ನಮ್ಮ ಕರ್ನಾಟಕ ಬ್ಯಾಂಕ್ ಕೂಡ ಅದೇ ರೀತಿಯಲ್ಲಿ ನೂರ ಒಂದು ವರ್ಷಗಳ ಇತಿಹಾಸ ಒಂದು ಹೊಂದಿ ಇಂದು ನೂರನೇ ಎರಡು ನೂರ ಎರಡನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ನನ್ನ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ನನ್ನ ಜರ್ನಿ ಕರ್ನಾಟಕ ಬ್ಯಾಂಕಿನಿಂದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕ್ಲರ್ಕ್ ಆಗಿ ಪ್ರಾರಂಭ ಆಗೋದ್ರೊಂದಿಗೆ ಆಗಿ ಸುಮಾರು ಮೂವತ್ತೆಂಟು ವರ್ಷಗಳ ಸೇವೆ ಸಲ್ಲಿಸುವ ಒಂದು ನನಗೆ ಸೌಭಾಗ್ಯ ಕೂಡಿ ಬಂತು. ಅಂಥ ಒಂದು ಸಂದರ್ಭದಲ್ಲಿ ಮಂಗಳೂರಿನಿಂದ ನನ್ನ ಈ ಒಂದು ಪ್ರಯಾಣ ಪ್ರಾರಂಭ ಆಗಿ ಭಾರತದಾದ್ಯಂತ, ಮುಖ್ಯವಾಗಿ ಮಂಗಳೂರು, bengaluru, ಮುಂಬೈ ಹಾಗೂ ಡೆಲ್ಲಿ ಇಂಥ ಕ್ಷೇ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕೆಪಾಸಿಟಿಯಲ್ಲಿ ಕೆಲಸ ಮಾಡುವಂಥ ಒಂದು ಸುಯೋಗ ಒದಗಿ ಬಂತು. ಅದರಂತೆ ಎಲ್ಲರಿಗೂ ಅಪ್ಲಿಕೇಬಲ್ ಆಗುವ ಹಾಗೆ ನನಗೂ ಕೂಡ ಅರವತ್ತು ವರ್ಷದಲ್ಲಿ ನಿವೃತ್ತಿ ಹೊಂದಿ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾನು ಬ್ಯಾಂಕಿಂದ ಬಿಡುಗಡೆ ಹೊಂದಿ ಇವತ್ತು ಪುನಃ ನನಗೆ ಆ ಭಾಗ್ಯ ಹಾಗೂ ನಿಮ್ಮನ್ನೆಲ್ಲ ನೋಡುವಂಥ ಸುಯೋಗ ಬಂತು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಇಂದಿನ ದಿನ ನಾನು ಮುಕ್ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮುಖ್ಯ ಕಾರ್ಯನಿರ್ವಾಹಕನಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ ಹೇಳುವಂಥದ್ದು ಒಂದು ಹೆಮ್ಮೆಯ ವಿಷಯ. ನಿಮ್ಮನ್ನೆಲ್ಲ ಕರೆದು ಈ ವಿಷಯ ಹಂಚಿಕೊಂಡು, ಯಾಕಂತ ಹೇಳಿದರೆ ಮಾಧ್ಯಮ ಮಿತ್ರರು ನಮಗಾಗಿ ಬಹಳ ಒಳ್ಳೆಯ ಕೆಲಸ ಪ್ರಚಾರ ಎಲ್ಲ ಕೊಡ್ತಾ ಇರೋದ್ರಿಂದ ಈ ಒಂದು ಶಾರ್ಟ್ ನೋಟಿಸ್ನಲ್ಲಿ ನಿಮ್ಮನ್ನು ಕರೆದು ನಿಮ್ಮ ಮುಖಾಂತರ ಮಾತಾಡಬೇಕು ಅಂತ ಹೇಳುವ ಒಂದು ವಿಷಯ ನನ್ನ ನನಗೆ ಬಂದದ್ರಿಂದ ನಿಮ್ಮನ್ನೆಲ್ಲ ಇವತ್ತು ಕರೆದಿದ್ದೇವೆ. ಕರ್ನಾಟಕ ಬ್ಯಾಂಕ್ ನಿಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ಬ್ಯಾಂಕಿನ ಹಾಗೆ ಮೇನ್ಲಿ ಮುಖ್ಯವಾಗಿ ಒಂದು ಸ್ಮಾಲ್ ಬಿಸ್ನೆಸ್ ಅಥವಾ ಎಗ್ರಿ ಇಂಥ ಒಂದು ಜನರ ಬೇಡಿಕೆಗೆ, ಬ್ಯಾಂಕಿಂಗ್ ಬೇಡಿಕೆಗೆ ಸ್ಪಂದನಗೊಂಡು ಪ್ರಾರಂಭ ಆಗಬೇಕು ಅಂತ ಹೇಳಿ ನಮ್ಮ ಪೂರ್ವಜರು ಸ್ಥಾಪಿಸಿದಂಥ ಬ್ಯಾಂಕ್ ಇಂದು ಭಾರತದಾದ್ಯಂತ ಸುಮಾರು ಒಂಬೈನೂರ ಐವತ್ತಕ್ಕೂ ಮೀರಿ ಶಾಖೆಗಳನ್ನು ಹೊಂದಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷಕ್ಕೂ ಮೀರಿದ ಗ್ರಾಹಕರನ್ನು ಹೊಂದಿಕೊಂಡಿದೆ. ಇದು ಇಂದು ಭಾರತದಾದ್ಯಂತ ಬೆಳೆದು ಈ ಬೇರೆ ಬೇರೆ ಸೆಕ್ಟರ್ಗೆ ಬೇಕಾಗುವಂಥ ಎಲ್ಲ ಫೈನಾನ್ಷಿಯಲ್ ನೀಡ್ಸನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಇವತ್ತು ನಿಮ್ಮನ್ನು ಕರೆದು ಹೇಳುವಂಥ ವಿಷಯ ಇಷ್ಟೇ. ನಾನಿಂದು ಅಧಿಕಾರ ವಹಿಸಿಕೊಂಡಿದ್ದೇನೆ. ಸುಮಾರು ಗ್ಯಾಪಿನ ನಂತರ ಬಂದಿದ್ದೇನೆ. ಒಂದು ಹೊಸದಾಗಿ ಜಾಯಿನ್ ಆಗಿದೆ ಆದ ಹಾಗೆ ಆಗಿದೆ. ಲಾಟ್ ಆಫ್ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲಿದೆ. ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಇವತ್ತೇ ಕಾರ್ಯ ತತ್ಪರನಾದ್ದರಿಂದ ಇನ್ನೂ ಜರ್ನಿ ಸ್ಟಾರ್ಟ್ ಮಾಡಬೇಕಂತ ಇದ್ದುಕೊಂಡಿದ್ದೇನೆ. ಸಮಾಜ ಸೇವೆಗೆ ನನ್ನ ಒಂದು ಕೈಯಲ್ಲಿ ಏನಾಗ್ತದೆ ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಈ ಎಲ್ಲ ದೃಷ್ಟಿಯಿಂದ ನಾನು ಪ್ರಪ್ರಥಮವಾಗಿ ನಮ್ಮ ಆಡಳಿತ ಮಂಡಳಿ, ಚೇರ್ಮನ್ ಆ್ಯಂಡ್ the directors ಅವರಿಗೆ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ regulator Reserve Bank of India ನನ್ನ ಹೆಸರನ್ನು ಅಪ್ರೂವ್ ಮಾಡಿದ್ದಕ್ಕೆ ಅವರಿಗೂ ನಾನು ಋಣಿ ಋಣಿಯಾಗಿದ್ದೇನೆ. ನನ್ನ ಕೈಯಲ್ಲಿ ಆದಂತಹ ಸಮಾಜಮುಖಿ ಸೇವೆಯನ್ನು ಮಾಡಿಕೊಂಡು ಮುಂದುವರಿಸಬೇಕಂತ ಹೇಳಿಕೊಂಡು ಒಂದು ಡಿಸೈಡ್ ಮಾಡಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ಕರ್ನಾಟಕ ಬ್ಯಾಂಕ್ ಈಗಾಗಲೇ ಸುಮಾರು ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಈ ಆಡಿಟೆಡ್ ರಿಸಲ್ಟ್ಸ್ ಎಲ್ಲ ಪಬ್ಲಿಷ್ ಆಗಿದೆ ಮಾರ್ಚಿದ್ದು. ಇದೆಲ್ಲ ಇರುವುದರಿಂದ ಕೆಳಗೆ ನಮ್ಮದೊಂದು ಶಟ್ ಪೀರಿಯಡ್ ಅಂತ ಏನು ಹೇಳ್ತೇವೆ ಆ ವಿಷಯ ಸ್ಟ್ಯಾಟಿಸ್ಟಿಕ್ಸ್ ನಾನೀಗ ಏನೂ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಒಂದು ಅಭಯಹಸ್ತ ನಮ್ಮ ಮೇಲೆ ಇರಲಿ, ಮಾಧ್ಯಮ ಮಿತ್ರರದ್ದು ನಮಗೆ ಇನ್ನೂ ಕೈಲಾದ ಸೇವೆ ಮಾಡುವಂಥ ಅಧಿಕಾರ ಒಂದು ವ್ಯವಸ್ಥೆ ಇರಲಿ, ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಂದು ಸೌಭಾಗ್ಯ ಸೌಭಾಗ್ಯ ಇರಲಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you very much.
ಈ ಹೆಡ್ ಆಫೀಸ್ bengaluru ಇಗೆ ಶಿಫ್ಟ್ ಆಗಿದೆ ಆಗಿದೆ ಅದು ವೆದರ್ it is there ಇಲ್ಲಿ mangalore ಲ್ಲಿ ಇದು ಇದೆಯಾ?
ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕ ಬ್ಯಾಂಕ್ ಪ್ರಾರಂಭಗೊಂಡದ್ದೇ mangalore ಇನಿಂದ. mangalore ಇನಲ್ಲಿ ಇದೆ. ಮಧ್ಯದಲ್ಲಿ ಈ ಕೆಲವು ಬೆಳವಣಿಗೆಗಳೆಲ್ಲ ಆಗಿ bengaluru ಇಗೆ ಶಿಫ್ಟ್ ಅಂತ ಆಗಲಿಲ್ಲ, ಅದು ಇಲ್ಲೇ ಇತ್ತು. ಇಲ್ಲಿ ಅಧಿಕಾರ ವಹಿಸಿಕೊಂಡಂಥವರಿಗೆ ಕೆಲವು ಕಾರಣಾಂತರಗಳಿಂದ ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ bengaluru ಇನ ಆಫೀಸ್ನಿಂದ ಫಂಕ್ಷನ್ ಮಾಡ್ತಾಯಿದ್ರು. ಅಲ್ಲಿಗೆ ಶಿಫ್ಟ್ ಆಗುವಂಥದ್ದು ಯಾವುದೇ ನಿಮಗೆ ಒಂದು ದುಗುಡ ಅಥವಾ ಏನಾದ್ರು ದುಮ್ಮಾನಗಳಿದ್ದರೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟ ಇಚ್ಛೆ ಪಡ್ತೇನೆ.
As you said, you won't speak about the numbers of the bank as of now due to the silent period. So could you just tell us your uh, immediate priorities for the bank as a M D C E O?
Yeah, my priorities ಅಂತ ಹೇಳಿದರೆ ಆ್ಯಸ್ ಯೂಶುವಲ್ ಆಲ್ ಅಲಾಂಗ್ ನಾನು ತರ್ಟಿ ಏಯ್ಟ್ ಇಯರ್ಸ್ ನೋಡಿದಂಥದ್ದು ಒಂದು ಗ್ರೋತ್, ನಮ್ಮ ಒಂದು ಟರ್ನ್ ಓವರ್ ಎಲ್ಲ ಇರುವಂಥದ್ದು. ಈಗಾಗಲೇ ಮಾರ್ಚಿನ ಫಿಗರ್ ನಿಮ್ಗೆ ಗೊತ್ತಿದೆ, ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿಗಳ ವ್ಯವಹಾರ ಇತ್ತು. ಒಂದು ಎರಡು ಲಕ್ಷ ಕೋಟಿಯನ್ನು ಕ್ರಾಸ್ ಮಾಡ್ಕೊಳ್ಬೇಕಂತ ಹೇಳಿದ್ದೇವೆ. ಇದೆಲ್ಲ ಒಂದು ಎಲ್ಲ ನಾನಿನ್ನು ಫರ್ದರ್ ಡೀಟೇಲ್ಸಿಗೆ ನಾನು ಹೋಗಬೇಕು. ಏನು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ ಇದೆ, ಅಗ್ರಿಕಲ್ಚರ್ ಇದೆ, ರಿಟೇಲ್ ಇದೆ, ಎಲ್ಲದಕ್ಕೂ ಒಂದೊಂದು ಟಾರ್ಗೆಟ್ ಅಂತಿದೆ. ನಾನು ಇನ್ನೂ ಸ್ವಲ್ಪ ಡೀಪ್ ಸ್ಟಡಿ ಮಾಡಿಕೊಂಡು ಅದರ ಬಗ್ಗೆ ನಿಮ್ಮ ಹತ್ರ ಪುನಃ ಬರ್ತೇನೆ ನಾನು. ಯಾಕಂದರೆ ಇದೀಗ ಒಂದು ಅರ್ಜೆಂಟಾಗಿ ನಿಮಗೆ ಹೇಳುವ ಅಂಥೇಳಿ ಕರೆದಿದ್ದು, ಇನ್ನೊಮ್ಮೆ ಇಂಥ ಪರಿಸ್ಥಿತಿ ಬಂದೇ ಬರ್ತದೆ ಕ್ವಾರ್ಟರ್ಲಿ ರಿಸಲ್ಟ್ ಆದ ಕೂಡಲೇ. I will come with the details.
Sir, bank ಬಗ್ಗೆ ಸಾಕಷ್ಟು ಒಂದಿಷ್ಟು ಮಾಹಿತಿ ಹರಡ್ತಾ ಇದೆ. ಬ್ಯಾಂಕ್ ತುಂಬಾ ನಷ್ಟದಲ್ಲಿದೆ, ಮುಚ್ಚಿ ಹೋಗುತ್ತೆ, ಈ ದಕ್ಷಿಣ ಕನ್ನಡದಲ್ಲಿ ಕೆಲವೊಂದು ಬ್ಯಾಂಕ್ಗಳ ಸ್ಥಿತಿ ಕರ್ನಾಟಕ ಬ್ಯಾಂಕ್ಗೂ ಬರುತ್ತೆ, ಹಾಗಾಗಿ ಈ ತರದ ಒಂದು ಕ್ರೈಸಿಸ್ ಸ್ಟಾರ್ಟ್ ಆಗಿದೆ ಅನ್ನೋ ಒಂದು ಮಾತು. ಇದ್ರ ಬಗ್ಗೆ ತಮ್ಮ ಸ್ಪಷ್ಟನೆ ಏನು ಸರ್?
ನಾನು ಮೂವತ್ತೆಂಟು ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ ನೋಡ್ಕೊಂಡು ಬಂದ ಹಾಗೆ ಹಾಗೆ ಇವತ್ತಿಗೆ ಕೂಡ ನಮ್ಮ ಗ್ರಾಹಕರಿಗಿರ್ಬೋದು, ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನಿಮಗೂ ನಾನು ಹೇಳ್ತಾ ಇದ್ದೇನೆ, ಬ್ಯಾಂಕಿನ fundamentals are very very strong. ಯಾವುದೇ ರೀತಿಯ ಭಯ ಪಡುವುದು ಅಥವಾ ಏನಾದರೂ ಸಂಶಯ ಪಡುವಂಥ ಒಂದು ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಏನು ಹೇಳ್ತೇವೆ ಹೇಳಿದರೆ, ಬೇರೆ ಬೇರೆ ರೇಷಿಯೋಗಳಿದ್ದಾವೆ. ಅದರಲ್ಲಿ ಕ್ಯಾಪಿಟಲ್ ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಂತ ಹೇಳಿ ಇದೆ. ಅದು ಮಾರ್ಚಿನಲ್ಲಿ ಪಬ್ಲಿಷ್ ಆಗಿದೆ. ನಾನು ಈಗ ಯಾವ ನಂಬರು ಮಾತಾಡೋದಿಲ್ಲ, ಪಬ್ಲಿಷ್ ಆಗಿದೆ, ವೆಬ್ಸೈಟ್ನಲ್ಲಿ ಸಿಗ್ತದೆ. ಅದು ಎಲ್ಲ ನಮ್ಮ ಏನು ಮಿತಿ ಹೇರಿದೆ ಆ ಮಿತಿಗಿಂತ ಬಹಳ ಅದಕ್ಕಿಂತಲೂ ಜಾಸ್ತಿ ಆಗಿದೆ. ಆದ್ದರಿಂದ ಆ ನೆಗೆಟಿವ್ ಪಬ್ಲಿಸಿಟಿ ಇರ್ಬೋದು ಅಥವಾ ಯಾವ ರೀಸನ್ನಿಂದ ಬಂತು ಗೊತ್ತಿಲ್ಲ, ಯಾವುದೇ ಇದ್ದರೂ ಯಾವ ರೀತಿಯ ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಬಯಸ್ತೇನೆ.
ಸರ್, ಮತ್ತೆ ಈ ಖಾಸಗಿ ರಂಗದ ಬ್ಯಾಂಕ್ಗಳನ್ನು ವಿಲೀನ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಬಗ್ಗೆ ಮೊನ್ನೆ ಸುದ್ದಿ ಆಗ್ತಿತ್ತು ಸರ್. ಅದೀಗ ಈ ಕರ್ನಾಟಕ ಬ್ಯಾಂಕ್ ಕೂಡ ಸುದ್ದಿಯಲ್ಲಿ ಬರ್ತಿತ್ತು. ಅದ್ರ ಬಗ್ಗೆ ಏನು?
ನೀವು ಹೇಳಿದ ಹಾಗೆ ಈ ವಿಲೀನಗೊಳ್ಳುವಂಥ ಪ್ರಕ್ರಿಯೆ ಅಂತ ಹೇಳುವಂಥದ್ದು ಸಾಧಾರಣ ನಾನು ಸರ್ವೀಸ್ನಲ್ಲಿ ಇರುವಾಗ ಕೂಡ ನಾನೇ ಅನುಭವಕ್ಕೆ ಅನುಭವಕ್ಕೆ ಬಂದು ಆ ಅದು ನನ್ನ ಅನುಭವಕ್ಕೆ ಬಂದಿದೆ. ಒಂದು ನಾಲ್ಕೈದು ಸಲ ಅಂಥ ಸುದ್ದಿಗಳು ಪ್ರಸಾರಗೊಂಡಿತ್ತು. ಆದರೆ ನಮ್ಮಲ್ಲಿ ಯಾವುದೇ ಪ್ರಮೋಟರ್ಸ್ ಗ್ರೂಪ್ ಯಾವುದೂ ಇಲ್ಲ, ಎಲ್ಲ ಪಬ್ಲಿಕ್ನ ಹತ್ರ ಇರೋದು. ಮೆಜಾರಿಟಿ ಅರವತ್ತು ಅರವತ್ತೊಂದು ಪರ್ಸೆಂಟ್ ಪಬ್ಲಿಕ್ನವ್ರ ಹತ್ರ ಇದ್ದದ್ದು. ಅಂಥದ್ದು ಯಾವುದು ಮರ್ಜಾಗುವಂಥ ಪ್ರಶ್ನೆಯೂ ಇಲ್ಲ. ಯಾವ ರೀತಿಯ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಯಾವ ರೀತಿಯ ಭಯವೂ ಬೇಡ ಅಂತ ಹೇಳಿ.
ಭಟ್ರೆ ನಮಸ್ಕಾರ, ನಾನು ಅನಿಲ್ ಅಂತ ನ್ಯೂಸ್ ಪೇಪರ್.
ನಮಸ್ಕಾರ.
ಇದು after decade you are having press conference from the Karnataka Bank. Uh, so that's good. ನಾನು ಒಂದು ಪ್ರಶ್ನೆ ಏನು ಕೇಳಲಿಕ್ಕೆ ಹೊರಟೆ ಅಂದ್ರೆ, ಈಗ ಬಹುಶಃ Karnataka Bank conventionally had chiefs from the its own ಏನಂತೀರಿ ಸ್ಟೇಬಲ್ ಅಂತ. ನಿಮ್ಮದೇ ಇದರಲ್ಲಿ ಬೆಳೆದು ಬಂದ ಇದನ್ನು ಇದು ಮಾಡಿದ್ರು. ಒಂದು ಬಹುಶಃ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೊರಟ್ರಿ ಹಿಂದೆ, ಆ, ಎರಡು ವರ್ಷದ ಹಿಂದೆ. ವೆದರ್ ಚೇರ್ಮನ್ ಇರ್ಬೋದು, ಎಂ ಡಿ, ಸಿ ಒ ಇಬ್ರು ಕೂಡ ನೀವು ಹೊರಗಿನಿಂದ ತಂದು ಇದು ಮಾಡಿದ್ರಿ. ವೆದರ್ that experiment R ಇದು ಅದೇನಾದ್ರು ಫೇಲ್ ಆಯ್ತಾ, ಯಾಕೆ ಹೀಗಾಯ್ತು, ಅಥವಾ ಅದರಲ್ಲಿ ಏನಾದ್ರು ನಿಮ್ಮ ಚೇರ್ಮನ್ ಇದ್ರೆ ಚೆನ್ನಾಗಿರ್ತಿತ್ತು, ಒಪಿನಿಯನ್ ಇಲ್ಲ, ಬಟ್ ನೀವು ಉತ್ತರ ಹೇಳ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಹೋಮ್ ಗ್ರೋನ್ ಆಫೀಸರ್ಸೇ ನೀವು ಎಲಿವೇಟ್ ಆಗಿ ಮೇಲೆ ಬಂದ್ರು ಹೆಚ್ಚಾಗಿ ನಾನು ನೋಡಿದ ಹಾಗೆ.
ಇಲ್ಲ, ಇಲ್ಲಿ ಚೇರ್ಮನ್ನ ಹಾಂ
ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ಕರ್ನಾಟಕ ಬ್ಯಾಂಕಿನ ಅಸ್ಮಿತೆಯನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ ಹಿಂದಿನವರು ಅಂತ ಒಂದು ಆ ಥರದ ಒಂದು ಆರೋಪ ಕೂಡ ಇತ್ತು.
ಇನ್ನೂ ಒಂದು ಇದಿತ್ತು, ಈ ಮಧ್ಯದಲ್ಲಿ ಕರ್ನಾಟಕ ಬ್ಯಾಂಕ್ ಹೆಡ್ ಕ್ವಾರ್ಟರ್ಸ್ bengaluru ಇಗೆ ಶಿಫ್ಟ್ ಮಾಡೋ ಒಂದು ಇದು ಕೂಡ ತುಂಬಾ ಅದು ಕೂಡ ಇತ್ತು.
ಇಲ್ಲ, bengaluru ಇಗೆ ಶಿಫ್ಟ್ ಮಾಡುವಂಥ ಯಾವ ಒಂದು ಪ್ರಪೋಸಲು ಇರಲಿಲ್ಲ, ಅದು ಬರಲಿಲ್ಲ. ಏನೋ ಊಹಾಪೋಹಗಳು ಬಂತು, ಗೊತ್ತಿಲ್ಲ ನನಗೆ. ಎರಡನೇದಾಗಿ ನೀವು ಕೇಳಿದ ಪ್ರಶ್ನೆಗೆ ಏನು ಕೇಳಿದ ಹಾಂ ಆಯಾ ಈ ಬದಲಾವಣೆ ಅಂತ ಹೇಳುವಂಥದ್ದು ಸಾಮಾಜಿಕ ಪ್ರಕ್ರಿಯೆ, ಹೊರಗಿಂದ ತರುವಂಥದ್ದು ಅಥವಾ ಇಲ್ಲಿ ಇದ್ದವರೇ ಪ್ರಮೋಷನ್ ಆಗುವಂಥದ್ದು, ಆ ಆಯಾಯ ಟೈಮಿಗೆ ಏನು ಬೇಕೋ ಆ ಒಂದು ಡಿಸಿಷನನ್ನು ಆ ಟೈಮಲ್ಲಿ ಸೂಕ್ತವಾಗಿ ತಗೊಳ್ತಾರೆ. ಅದರಲ್ಲಿ ಹೊರಗಿಂದ ಬಂದವರು ಒಳಗಿನವರು ಅಂತ ಹೇಳಿ ಏನಿಲ್ಲ. ಆ ಸಮಯಕ್ಕೆ ಏನು ಅದರ ಮೊದಲು ಒಮ್ಮೆ ಒಂದು ನಿಮ್ಗೆ ಗೊತ್ತಿರ್ಬೋದು, ತೊಂಬತ್ತ ಒಂದು ಅಥವಾ ತೊಂಬತ್ತೆರಡರಲ್ಲಿ ಕೂಡ ಸೆಂಟ್ರಲ್ ಗೌರ್ಮೆಂಟಿನ ಆಡಿಟ್ ಸಂಸ್ಥೆಯಲ್ಲಿದ್ದವ್ರದ್ದು ಯು ಇ ಭಟ್ ಅಂತ ಹೇಳಿ ಬಂದಿದ್ದಾರೆ. ಆದ್ದರಿಂದ ಅಂಥ ಯಾವುದೂ ಇದಿಲ್ಲ. ಇದೆಲ್ಲ ಯೂಶುವಲ್ ಪ್ರಕ್ರಿಯೆ. ಯಾವ ನಮ್ಮ ಆಡಳಿತ ಮಂಡಳಿಗೆ ಯಾವುದು ಸೂಕ್ತ, ಬ್ಯಾಂಕಿನ ಹಿತದೃಷ್ಟಿಯಿಂದ ಸೂಕ್ತ ಅಂತ ತಿಳ್ಕೊಂಡು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಅದು ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಹೋದದ್ದಲ್ಲ, ಇದೊಂದು ಯೂಶುವಲ್ ಕೋರ್ಸ್ ಆಫ್ ಬಿಸ್ನೆಸ್ನಲ್ಲಿ ಆದಂಥದ್ದು.
But ಅದರಿಂದ uh, there were so many other, uh, you know, uh, kind of bad news spread because of this sudden uh, resignation of the uh, former, you know.
ಆದ್ದರಿಂದ ರೆಸಿಗ್ನೇಷನ್ಸ್ ಅದರಿಂದ ಬರೋದಲ್ಲ, ಬೇರೆ ಬೇರೆ ಕಾರಣಗಳಿದೆ. ಆಗ ಇವರು ಕೇಳಿದ್ರು ಒಂದು ಪ್ರಶ್ನೆ, bengaluru ಇಗೆ ಶಿಫ್ಟ್ ಆಗ್ತದಾ ಅಂತ. ಆ ಆವತ್ತಿನ ಡಿಸಿಷನ್ ತಗೊಂಡಾಗ ಏನು ಆಗಿ ಅವರನ್ನು ನೇಮಿಸಿದರು, ನಾನು I am not the proper person to answer. ತಗೊಂಡಿದ್ದಾರೆ ಅವರು, ಅದನ್ನು ರೀಸನ್ಸನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೇನೋ ವೈಯಕ್ತಿಕ ಕಾರಣಗಳಿತ್ತು, ಅದಕ್ಕಾಗಿ ಅವರಿಗೆ ಇಲ್ಲಿ ಬರಲಿಕ್ಕಾಗಿ ಹಾಗಾಗ್ಲಿಕ್ಕೆ ಹೋಗಿ ಅವರು mangalore ಇಗೆ ಬರಲಿಲ್ಲ ಅಂತ ಹೇಳ್ಕೊಂಡು ಕಾರ್ಪೊರೇಟ್ ಆಫೀಸೇ ಶಿಫ್ಟ್ ಆಗ್ತದೆ ಅಂತ ಹೇಳುವಂಥದ್ದು ಸರಿಯಲ್ಲ. ಅವರ ವೈಯಕ್ತಿಕ ಕಾರಣದಿಂದ ಅವ್ರು ಕೊಟ್ಟಿದ್ದಾರೆ, ಆಗಿದೆ ಅಷ್ಟೆ.
ಈಗ ಆಡಿಟ್ ಅಬ್ಜೆಕ್ಷನ್ ಅಂತ ಏನು one point five crore excess of permanent directors spend ಮಾಡಿದ್ದಾರೆ ಅನ್ನೋದು ಅಷ್ಟೇನಾ, ಅಥವಾ ಅದ್ರ ಹೊರತಾಗಿ ಬೇರೆ ಏನಾದರೂ ಅಬ್ಜೆಕ್ಷನ್ಸು, ಫ್ಲಾಸ್ ಏನಾದ್ರು ಕಂಡು ಬಂದಿದೆ?
ಇಲ್ಲ, ಈ ಎಲ್ಲ ವಿಷಯವನ್ನು ನನ್ನ ಒಂದು ಇದರ ಮಾಹಿತಿ ಪ್ರಕಾರ ಇಪ್ಪತ್ತೊಂಬತ್ತು ಜೂನಿಗೆ ಒಂದು ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ. ಅದರಲ್ಲಿ ಅದನ್ನು ನಮ್ಮ ಅಧ್ಯಕ್ಷರು ಎಲ್ಲ ಕ್ಲಾರಿಫೈ ಮಾಡಿದ್ದಾರೆ. ಈಗ ನಾನು ಬಿಗಿನರ್, ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ದೇನೆ.
ಇಲ್ಲ, ಅದರಲ್ಲಿ ಏನು ಕ್ಲಾರಿಫಿಕೇಶನ್ ಇರಲಿಲ್ಲ. Just it has been suitably answered ಅಂತ ಇದ್ರೆ ಬೇರೆ ಏನು ಕ್ಲಾರಿಫಿಕೇಶನ್ ಇರಲಿಲ್ಲ. ಹಾಗಾಗಿ just we want to know whether we want to know tell the people whether it is true or not.
ಅದು ಅದು ನಿಮ್ಮ Annual report ಅಲ್ಲೂ ಬಂದಿದೆ ಅಂತ
Actually, there is a lot of confusion created out of this.
ಇಲ್ಲ, ಅದಕ್ಕಾಗಿ ನಾನು ಈಗಾಗಲೇ ಹೇಳಿದಾಗೆ ಅಂಥ ಕನ್ಫ್ಯೂಷನ್ ಏನೂ ಇಲ್ಲ. ನಾನು ಎರಡು ಸಲ ಈಗಾಗಲೇ ಹೇಳಿದ್ದೇನೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಅಂಥ ಯಾವ ರೀತಿಯ ಕನ್ಫ್ಯೂಷನ್ ಅಥವಾ ಭಯಕ್ಕೆ ಕಾರಣ ಇಲ್ಲ.
You want to declare bank is safe?
Bank is safe, bank is mangalore ನಲ್ಲಿ ಇದೆ. ನಾನು ಇಲ್ಲೇ ಕೆಲಸ ಮಾಡಿದವನು, ನಾನು ಇಲ್ಲೇ ಇದ್ದೇನೆ. ನನಗೊಂದು ಇಲ್ಲಿ ಕೆಲಸ ಮಾಡುವಂಥ ಒಂದು ಸುಯೋಗ ಒದಗಿ ಬಂತು, ನಾನು ಅದನ್ನು ಮುಂದಕ್ಕೆ ಕೊಂಡು ಹೋಗ್ತೇನೆ.
ಎಷ್ಟು ಸಮಯ ನಿಮ್ಮ ಟರ್ಮ್?
ಅದು ಒಂದು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಪ್ರಕಾರ ಹೋಗ್ತಾರೆ. ಅದನ್ನು ಅದನ್ನು ಕೂಡ very clearly it has come out, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಆ ಒಂದು ಪ್ರಕ್ರಿಯೆ ಈಗ ನಾನು ಬರ್ತೇನೆ ಅಂತ ನನ್ನ ಒಂದು ಸಡನ್ ಅದೆಲ್ಲ ಒಂದು ನಿಯಮ ಇದೆ, ಅದರ ಪ್ರಕಾರ ಹೋಗ್ತಾ ಇದೆ. ಏನೋ
ಬಹುಶಃ ಹಿಂದೆನೆ ನೀವು ಬಂದಿರಬೇಕಾಗಿತ್ತು. ಈ ಚೇಂಜಸ್ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ತದೆ. You are the I think next senior person to after Mister Mahabaleshwar. You are the one in the line.
Correct. You are in the you, you are in the line to become the M D. Then all of a sudden the whole course changes and something else.
ಇಲ್ಲ ಇಲ್ಲ ಹಾಗೆಲ್ಲ. ನಾನು ರಿಟೈರ್ಡ್ ಆಗುವಂಥ ಟೈಮ್ನಲ್ಲಿ ಮಹಾಬಲೇಶ್ವರ್ ಅವರು ಅಧಿಕಾರದಲ್ಲಿದ್ದರು.
Correct.
ಒಂದು ವೇಳೆ ಅವರು ರಿಟೈರ್ಡ್ ಆಗುವಂಥ ಟೈಮ್ ಬಂದಿದ್ದರೆ ನನ್ನ ಮಾಡ್ತಿದ್ರೋ ಏನೋ, ನಾನು ಈಗ ಏನು ಹೇಳಲಿಕ್ಕೆ ಬಯಸೋದಿಲ್ಲ. ಆದ್ದರಿಂದ ನಾನು ಅವರಿಗಿಂತ ಮೊದಲು ರಿಟೈರ್ಡ್ ಆದ್ರಿಂದ ಅವರು ಕಂಟಿನ್ಯೂ ಆಗಿದ್ದಾರೆ, ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. Thank you very much. ಹಾಂ
ನಾನೊಂದು ಕೇಳಿ, ಬ್ಯಾಂಕಿನ ಅಸ್ಮಿತೆ ಬದಲಾವಣೆ ಆಗಿದೆ.
ಹಾಂ
ಬ್ಯಾಂಕಿನ ಅಸ್ಮಿತೆ ಏನಿತ್ತು, ಡಿ I D H bank ಇತ್ತು ಕರ್ನಾಟಕ, ಅದನ್ನ ಚೇಂಜಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅದೊಂದು ಸ್ವಲ್ಪ ಗ್ರಾಹಕರಿಗೆ ಮತ್ತೆ ಇವರಿಗೆಲ್ಲ ಅಸಂತೃಪ್ತಿ ಆಗಿದೆ ಅನ್ನೋದು ಒಂದು ಆರೋಪ ಇದೆ ಅಂತ ಹೇಳಿ.
ಹಾಂ
ಅದರ ಬಗ್ಗೆ ಬ್ಯಾಂಕಿನ ಫೋಕಸ್ ಅನ್ನು ಭಾರತ ಕರ್ನಾಟಕ ಬ್ಯಾಂಕ್ ಅಂತ ಮಾಡಿಕೊಳ್ಳೋದು ಕೆಲವು ಆಕ್ಟಿವಿಟೀಸ್ ಆಗಿದೆ.
ಅಲ್ಲ, ಆ
ಅದರ ಬಗ್ಗೆ ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಲ್ಲ ಹಿಂದಿನ ಇದಕ್ಕೆ ಬದಲಾವಣೆ ತರ್ತೀರಾ ಅಂತ ಒಂದು.
ಇಲ್ಲ ಅದನ್ನು ಎಕ್ಸ್ಪೆರ್ ಇಲ್ಲ, ನಾನು ಈಗ ಯಾವುದು ಒಂದು ಬಹಳ ಅರ್ಜೆಂಟಾದ ಡಿಸಿಷನ್ ಯಾವುದನ್ನು ತಗೊಳ್ಳೋದಿಲ್ಲ. ಯಾಕೆ ಹೇಳಿದರೆ ಈಗ ನೀವೇ ಹೇಳಿದ್ರಿ ಏನಾದರೂ ಚೇಂಜ್ ಮಾಡಲಿಕ್ಕೆ ಉಂಟಾ ಅಂತ. ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾವುದು ಸೂಕ್ತ ಅಂತ ನೋಡಿಕೊಂಡು ಅದನ್ನು ನಾನು ನನ್ನ ಸಹೋದ್ಯೋಗಿಗಳನ್ನೇ ವಿಚಾರ ಮಾಡಿಕೊಂಡು ಅದೇ ಪ್ರಕಾರ ಬ್ಯಾಂಕಿನ ಒಂದು ಬ್ಯಾಂಕಿಗೆ ಏನು ಬೇಕು ಬ್ಯಾಂಕಿಗೆ ಏನು ಬೇಕು ಅಂತ ಹೇಳಿ ನೋಡಿಕೊಂಡು ಮುಂದುವರಿಸ್ತೇನೆ.
ಆ ಸಮಯದಲ್ಲಿ ಭಾರತ ಬ್ಯಾಂಕ್ ಇಮೇಜ್ ಚೇಂಜ್ ಮಾಡೋ ಸಂದರ್ಭದಲ್ಲಿ ಆಡ್ ಕ್ಯಾಂಪೇನ್ ಮತ್ತು ಅದರದ್ದೆಲ್ಲ ಎಷ್ಟು ಬಹಳಷ್ಟು ಹೆಚ್ಚು ಖರ್ಚಾಗಿದೆ ಅಂತ ಕೇಳ್ತಾರೆ. ಅದನ್ನು ಹೇಳ್ಬೋದು ನಿಮಗೆ.
ಖರ್ಚು ಅಂತ ಹೇಳುವಂಥದ್ದು ಬ್ಯಾಂಕಿನಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು,
ಅಲ್ಲ, ಎಲ್ಲ ಹಿಂದೆ ಸಿಂಡಿಕೇಟ್ ಬ್ಯಾಂಕ್ ಅವರು ಅವರ ಲೋಗೋ ಚೇಂಜ್ ಮಾಡಿದಾಗ ದೇಶದಾದ್ಯಂತ ನಿಮಗೆ ಗೊತ್ತಿದೆ ಎಷ್ಟು ಕೋಟಿ ಖರ್ಚಾಗಿದೆ. ಹಾಗೆ ನಿಮ್ಮಲ್ಲಿ ಕೂಡ ಅದೊಂದು ನೆಸೆಸರಿ ಆರ್ ಅನ್ನೆಸೆಸರಿ.
ಖರ್ಚು ಅದಕ್ಕಾಗಿ ಖರ್ಚಾಗಿದೆ ಅಂತ ಹೇಳಲಿಕ್ಕೆ ನಾನು ನಾನು ಅದನ್ನು ತಗೊಳ್ಳಿಕ್ಕೆ ಸರಿ ಅಂತ ಅನಿಸೋದಿಲ್ಲ ನನಗೆ. ಆ ಟೈಮ್ನಲ್ಲಿ ಒಂದು ಶತಮಾನ ಅಂತ ಹೇಳುವಂಥದ್ದು ಒಂದು ಬ್ಯಾಂಕಿಂಗ್ ಹಿಸ್ಟ್ರಿಯಲ್ಲಿ ಬಹಳ ದೊಡ್ಡ ಇವೆಂಟ್ ಅದು. ಅದಕ್ಕೆ ಒಂದು ಬಿಗ್ ಪಬ್ಲಿಸಿಟಿ ಕೊಡಬೇಕಂತೇಳಿ ಆ ಟೈಮ್ನಲ್ಲಿ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಆದ್ದರಿಂದ ಅದನ್ನು ಖಂಡಿತವಾಗಿ ಒಳ್ಳೆಯ ದೃಷ್ಟಿಯಿಂದ, ಒಳ್ಳೆಯ ಉದ್ದೇಶದಿಂದ ಆ ಆ ರೀತಿಯಲ್ಲಿ ಒಂದು ಪ್ರೋಗ್ರಾಮ್ ಮಾಡಿರ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಒಂದು ಶಂಕೆ ಬೇಡ.
ಇನ್ನೊಂದು, ನಾವು ಗ್ರಾಹಕನಾಗಿ ಇನ್ನೊಂದು ಕೇಳೋದು, ನಿಮ್ಮ ಸಿಬ್ಬಂದಿ ಸ್ಟಾಫ್ ಏನ್ ಹೇಳ್ತಾರೆ ಅಂದ್ರೆ, ಕೋರ್ ಬ್ಯಾಂಕಿಂಗ್ ಇಂದ ಹೊರತಾಗಿ ನೀವು ಬೇರೆ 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 ಪ್ರಾಡಕ್ಟ್ಸ್ ಮಾರ್ಕೆಟಿಂಗ್ ಬಗ್ಗೆನೂ ತುಂಬಾ ಪ್ರೆಷರ್ ಇದೆ, ಇದಾಗ್ತಾ ಇದೆ ಅನ್ನೋ ಒಂದು ಇದಿದೆ. ಅಂದ್ರೆ ನೀವು ಬ್ಯಾಂಕಿಗೆ ಹೋದಾಗ ಆ- ಆ ಪ್ರಾಡಕ್ಟ್ ತಗೊಳ್ಳಿ, ಈ But other than financial insurance ಇರ್ಬೋದು, ಮ್ಯೂಚುವಲ್ ಫಂಡ್ ಇರ್ಬೋದು, ಮತ್ತೊಂದು ಅದು ತುಂಬಾನೇ ಜಾ ಅಂದ್ರೆ ಆ, ನಿಮ್ಮ ಬೇಸಿಕ್ ಇದಕ್ಕಿಂತ ಅದರದ್ದೇ ಅದರ ಮೇಲೆ ಇದು ಫೋಕಸ್ ಜಾಸ್ತಿ ಇದೆ ಅಂತ ಒಂದು ಕೇ- ಕೇಳಿ ಬರ್ತಾ ಇತ್ತು. ಆ, ಅದು ಸರಿಯಾ ಅಥವಾ ಅದನ್ನ ಕಂಟಿನ್ಯೂ ಮಾಡ್ತೀರಾ ಅಥವಾ is there any change of course?
ಅಲ್ಲ, ನಾನು ಈ ವಿಷಯದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ನಾನು ಸ್ವಲ್ಪ ಈ ವಿಷಯದಲ್ಲಿ ವ್ಯವಸ್ಥಿತವಾಗಿ ಅದನ್ನು ಸ್ವಲ್ಪ ಸ್ಟಡಿ ಮಾಡಿ I will come back. ನನ್ನ ಸಹೋದ್ಯೋಗಿಗಳೊಡನೆ ಈ ವಿಷಯದಲ್ಲಿ ಚರ್ಚೆ ಮಾಡಬೇಕು. ಸುಮ್ಮನೆ ಹೇಸ್ಟಾಗಿ ಯಾವುದೋ ಡಿಸಿಷನ್ ತಗೊಂಡು ಇನ್ನೊಂದು ರೀತಿಯ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಅದನ್ನು ಆ ಆಯಾಯ ಟೈಮಿಗೆ ಸೂಕ್ತವಾದ ಏನು ಡಿಸಿಷನ್ ಬೇಕು ಅದನ್ನು ಅದೇ ರೀತಿ ತಗೊಂಡು ಮುಂದುವರಿಸ್ಕೊಂಡು ಹೋಗ್ತೇನೆ.
So ಅವಾಗವಾಗ ಹೀಗೆ ಭೇಟಿ ಮಾಡ್ತಿರೋದು ಒಳ್ಳೇದನ್ನಿಸ್ತದೆ.
ನಿಮ್ಮ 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 ಖಂಡಿತ.
ಅಲ್ಲ, ಹಾಗಲ್ಲ, ಇಲ್ಲಿನವರಿಗೆ ನಮ್ಮ ಬ್ಯಾಂಕ್ ಅಂತ ಒಂದು ಅಭಿಮಾನ ಇದೆ.
ನಮ್ಮ ಬ್ಯಾಂಕಿಂದ ಅಭಿಮಾನ ಇದೆ, ಅದು ಕೈ ಬಿಟ್ಟು ಹೋಗಿದ್ದಂತೆ.
ಹಾಗಾಗಿ
ಅಲ್ಲ, ಅದಕ್ಕೆ ನಿಮಗೆ ಯಾವುದೇ ರೀತಿಯ ಭಯ ಬೇಡ ಅಂತ ಹೇಳಿ ನೀವು ಬರಬೇಕು ಅಂತ ಹೇಳ್ಕೊಂಡು ನಿಮ್ಮ ಸಹಕಾರವೂ ಬೇಕು ಇದರಲ್ಲಿ.
ಅಲ್ಲ, ಭಯನೂ ಇಲ್ಲ, ಅಕೇಶನಲ್ ಇಂಟ್ರಾಕ್ಷನ್ ಇದ್ರೆ it will be good ಅಂತ.
ಯಾಕಂದ್ರೆ ನಿಮ್ಮ ಹತ್ರ respond ಮಾಡುವವರು ಇರಲಿಲ್ಲ, ಅದಕ್ಕೆ.
ಇಲ್ಲ, ಯಾವುದೇ ರೀತಿಯ ಇದು ಬೇಡ. ನಿಮಗೆ ಒಂದು ಏನು ಹೇಳೋದು, ಆಗ್ರಹ ಇರ್ಬೋದು ಅಥವಾ ಒಂದು ಚಿಂತೆ ಇರ್ಬೋದು, ಯಾವುದಕ್ಕೂ ನೀವು ಒಂದು ಬೇರೆ ರೀತಿಯಲ್ಲಿ ತಿಳ್ಕೊಳ್ಬೇಡಿ, ಅಪಾರ್ಥವಾಗಿ ತಿಳ್ಕೊಳ್ಬೇಡಿ. ಖಂಡಿತವಾಗಿ ನೀವು ನಮ್ಮೊಟ್ಟಿಗಿರಿ, ನಾವು ನಿಮ್ಮೊಟ್ಟಿಗೆ ಇರ್ತೇವೆ. Thank you very much.